ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶಶಿ. ನಾವು ಇವತ್ತಿದ್ದೇವೆ ಮುಂಡಗೋಡ್ ತಾಲೂಕಿನ ಹುಲಿಹೊಂಡ ಗ್ರಾಮದ ಒಂದು ಕೃಷಿ ತೋಟದಲ್ಲಿ. ಈ ವರ್ಷದ ಕೃಷಿ ಪಂಡಿತ ಏನು ಪ್ರಶಸ್ತಿ ಪುರಸ್ಕೃತರಿದ್ದಾರೆ ಆ ಬಸವರಾಜ್ ನಡುವಿನ ಮನೆಯವರನ್ನ ಅವರ ತೋಟಕ್ಕೆ ಬಂದಿವಿ ಹಾಗೂ ಅವರನ್ನ ಮಾತಾಡಿಸ್ಲಿಕ್ಕೆ ಇದ್ದೀವಿ ಇಲ್ಲಿ. ಬನ್ನಿ, ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ನನ್ನ ಹೆಸರು ಬಸವರಾಜ್ ಹಿರಯ್ಯ ನಡುವಿನ ಮನೆ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡು ತಾಲೂಕಿನ ಕೊನೆಯ ಹಳ್ಳಿ ಇದು, ಹುಲಿಹೊಂಡ ಅನ್ನುವಂತಹ ಹಳ್ಳಿ. ನಂದಿಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ಹಳ್ಳಿ ಬರ್ತದೆ. ಈ ಹಳ್ಳಿಯಲ್ಲಿ ನಾನು 2018ರಿಂದ 50 ಎಕರೆ ಸರ್, ಒಂದು 50 ಎಕರೆದೊಳಗೆ ನಂದು ಸಮಗ್ರ ಕೃಷಿ ಅದ.
ಹ್ಮ್ ಹ್ಮ್
ಸುಮಾರು ಒಂದು 20 ಬೆಳೆಗಳನ್ನು ಬೆಳೀತಾ ಇದ್ದೇನೆ.
ಸೊ ನಿಮಗೆ ಇದು ಇನ್ಸ್ಪಿರೇಷನ್ ಮಾಡಬೇಕು, ನಾ ಒಂದೇನೋ ಕೃಷಿ ಮಾಡ್ಬೇಕನ್ನೋದು ತಲೆಯಲ್ಲಿ ಉದ್ದೇಶ ಬಂದಿದ್ದು ಯಾವಾಗ್ಲಿಂದ ಸರ್ ಇದು?
ಸರ್, ನಾವು ಬೇಸಿಕಲಿ ಕೃಷಿ ಕುಟುಂಬನೇ.
ಹಾ.
ನಾನು ವೈಯಕ್ತಿಕವಾಗಿ ನಾನು ಮೂರನೇ ತಲೆಮಾರು ಕೃಷಿ ಒಳಗಿರೋ.
ಹ್ಮ್ ಹ್ಮ್
ನನ್ನ ಅಜ್ಜ ಆಗಿರ್ಬೋದು, ನಮ್ಮ ತಂದೆಯವರು 4 ಮಂದಿ ಅಣ್ಣ ತಮ್ಮರು, ನಾನು ಅಂತ ಹೇಳಿದ್ರೆ ನಾವು ಮೂರನೇ ತಲೆಮಾರು ಕೃಷಿ ಒಳಗಿರೋದು. ನಾವು ಬೇಸಿಕಲಿ ಇಡೀ ಕುಟುಂಬ ಬಂದ್ರೆ ಕೃಷಿ ಕುಟುಂಬ. ಯಾವಾಗ ನಮ್ಮ ತಂದೆ ಹೇಳೋರು, ಒಳ್ಳೆ ಹೈಟ್ ಅದ, ಪರ್ಸನಾಲಿಟಿ ಅದ, ಚೆನ್ನಾಗದ ಪೊಲೀಸ್ ಇಲಾಖೆಗೆ. ಅದ್ರ ಜೊತೆಗೆ ಆಲ್ರೆಡಿ ನಮ್ಮ ಬ್ರದರ್ ಒಬ್ಬರಿಗೆ ಇಲಾಖೆ ಒಳಗೆ ಇರೋದ್ರಿಂದ ಸಹಜವಾಗಿ ಅದರ ಪ್ರಭಾವ ನಮ್ಮ ಮೇಲೂ ಕೂಡ ಆಗಿತ್ತು.
ಹ್ಮ್ ಹ್ಮ್. ಎಸ್.
ಇವತ್ತು ಯುವಕರು ಆಧುನಿಕತೆ, ನಗರೀಕರಣ, ಸರ್ಕಾರಿ ಉದ್ಯೋಗ ಈ ಥರ ಬೇರೆ ಪ್ರಪಂಚವನ್ನು ತಾವು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನೊಂದು ಅದ್ಭುತವಾದಂಥ ಪ್ರಪಂಚ ಅಂತ ಏನಾದರೂ ಐತೆ ಅಂತ ಹೇಳಿದ್ರೆ ಅದು ಕೃಷಿ, ಅದು ವ್ಯವಸಾಯ. ಪರ್ ಡೇ ವರ್ಷದ 365 ದಿನಾನೂ ಒಂದು 100 ಜನ ಅಂತೂ ಕೆಲಸಗಾರರು ಇರ್ತಾರೆ ನಮಗೆ.
ಕೆಲಸ, ಹಾ ಹಾ, 100 ಜನ ಕೆಲಸ ಕೊಟ್ಟಿರಿ.
100 ಜನ ಪರ್ ಡೇ ಇದ್ದೇ ಇರ್ತಾರೆ ಸರ್.
ಹಾ ಹಾ.